ಸೊನ್ನೆ ಮತ್ತು 50ರ ನಡುವಿನ ಬೆಸ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂದರು. ಸೊನ್ನೆ ಮತ್ತು 50ರ ನಡುವಿನ ಮೊದಲು ಬೆಸ ಸಂಖ್ಯೆಗಳನ್ನ ಬರ್ಕೋಬೇಕು. ಯಾವಪ್ಪ? 1, 3, 5, 7, 9 dash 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 49. ಕರೆಕ್ಟಾ? ಇದ್ರಾಗ 50ರಾಗ ಅರ್ಧ ಬೆಸ ಇರ್ತಾವೆ, ಅರ್ಧ ಸಮ ಇರ್ತಾವೆ. ಡೈರೆಕ್ಟ್ ಎನ್ is equal to 25 ಅಂತ ಬರೆದ್ರೆ ಕರೆಕ್ಟನ. ಬಟ್ ನೀವು ಬಿಡ್ಸಕ್ಕೆ ಗೊತ್ತಾಗಲಿಲ್ಲ ಅಂದ್ರೆ ಇಲ್ಲೇ ಐತಿ ನೋಡ್ರಿ ಈ ಕಡೆ. ಇಲ್ಲಿ ಎ ಅಂದರೆ ಎಷ್ಟೈತಿ? ಒಂದು ಐತಿ. ಡಿ ಅಂದರೆ ಹೆಂಗೆ ಕರಿತೀರಿ? ಎರಡನೇ ಪದ ಮೈನಸ್ ಒಂದನೇ ಪದ ಎಷ್ಟು ಬರೈತಿ? ಎರಡು ಬರೈತಿ. ಕೊನೆಯ ಪದ ಎಷ್ಟು ಕೊಟ್ಟಿದ್ದಾರೆ? ಎ ಎನ್ is equal to 49 ಕೊಟ್ಟಿದ್ದಾರೆ. ಎ ಎನ್ is equal to ಸೂತ್ರ ಗೊತ್ತೈತಿ, A plus N minus one D. A N ಅಂದ್ರೆ 49 ಐತಿ, ಇಲ್ಲೇ ಎ ಅಂದ್ರೆ ಒಂದು, ಇದು ಎನ್ ಮೈನಸ್ ಒನ್, ಡಿ ಅಂದರೆ ಎರಡು ಐತಿ. ಅದು ಈ ಒಂದು ಈ ಕಡೆ ಬಂದರೆ ಏನಾಕೈತಿ? ಮೈನಸ್ ಆಗ್ತೈತಿ. Is equal to N minus one into ಎರಡು. 49ರಾಗ ಒಂದು ಕದ್ರೆ ಎಷ್ಟು ಬರೈತಪ್ಪ? 48. ಈ ಎರಡು ಈ ಕಡೆ ಬಂದ್ರೆ ಭಾಗಾಕಾರ ಆಗೈತಿ, ಎರಡು ಒಂದಲೇ ಎರಡು ಇಪ್ಪತ್ನಾಲ್ಕಲೇ. ಇದು ಎನ್ ಮೈನಸ್ ಒನ್. ಈ ಮೈನಸ್ ಒಂದು ಈ ಕಡೆ ಬಂದರೆ ಏನು ಬರೈತಿ? ಎನ್ is equal to 25. ಪದಗಳ ಸಂಖ್ಯೆ ಗೊತ್ತಾತು ನಮ್ಗೆ. ಎಷ್ಟು ಬರೈತಿ? 25. ಹಂಗಾರೆ ನಮ್ಗೆ ಎಸ್ ಎನ್ ಸೂತ್ರ ಗೊತ್ತಿರೈತಿ. ಮೊದಲ ಪದ ಮತ್ತು ಕೊನೆಯ ಪದ ಗೊತ್ತಿತ್ತಪ್ಪ ಅಂದ್ರೆ ಈ ಸೂತ್ರ ಬಳಸ್ಬೇಕು ನಾವು, ಎ ಪ್ಲಸ್ ಎಲ್. ಕರೆಕ್ಟಾ? S N is equal to N by two A plus L ಏನು ಮಾಡಬೇಕು? ಬಳಸಬೇಕು. ಎನ್ ಅಂದರೆ ಎಷ್ಟೈತಪ್ಪ? 25 ಬಾಗಿಲೆ ಎರಡು. ಮೊದಲ ಪದ ಎಷ್ಟೈತಿ? ಒಂದು. ಪ್ಲಸ್ ಕೊನೆಯ ಪದ ಎಷ್ಟೈತಿ? 49. ಹೌದು, 25 ಬಾಗಿಲೆ ಎರಡು ಗುಣಿಸು 49 ಒಂದ ಕೂಡಿಸ್ರೆ ಎಷ್ಟು ಬರೈತಿ? 50. ಇದು ಎರಡು ಒಂದಲೇ ಎರಡು ಇಪ್ಪತ್ತೈದಲೇ. ಇಲ್ಲಿ ಎಷ್ಟು ಬರ್ತೈತಿ ಹಂಗಾರೆ? 25 ಗುಣಿಸು 25 ಎಷ್ಟು ಬರೈತಿ? 625. ಕರೆಕ್ಟಾ? ಹಂಗಾರೆ ಮೊದಲ ಎಷ್ಟಪ್ಪ? ಸೊನ್ನೆ ಮತ್ತು 50ರ ನಡುವಿನ ಬೆಸ ಸಂಖ್ಯೆಗಳ ಮೊತ್ತ ಎಷ್ಟು ಬರೈತಿ? 625 ಬರ್ತದೆ.